ನಮಸ್ಕಾರ ಗೆಳೆಯರೇ, ಮೈಂಡ್ ಮಾಸ್ಟರ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಮೂವತ್ತು ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ತಿಳಿದುಕೊಳ್ಳೋಣ. ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? ಉತ್ತರ ಡಿ ಸಿಕ್ಕಿಂ. ಪ್ರಶ್ನೆ ಎರಡು, ದ್ವಿಶತಕ ಬಾರಿಸಿದ ಮೊದಲ ಭಾರತೀಯ ಮಹಿಳಾ ಕ್ರಿಕೆಟರ್ ಯಾರು? ಉತ್ತರ ಸಿ ಮಿಥಾಲಿ ರಾಜ್. ಪ್ರಶ್ನೆ ಮೂರು, ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ನೇಮಕಗೊಂಡ ಮೊದಲ ಭಾರತೀಯ ನ್ಯಾಯಾಧೀಶರು ಯಾರು? ಉತ್ತರ ಎ ಸರ್ ಬಿ ಎನ್ ರಾವ್. ಪ್ರಶ್ನೆ ನಾಲ್ಕು, ಭೌತಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ವಿಜ್ಞಾನಿ ಯಾರು? ಉತ್ತರ ಬಿ ಸಿ ವಿ ರಾಮನ್. ಪ್ರಶ್ನೆ ಐದು, ಭಾರತದ ರಾಷ್ಟ್ರಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಎಷ್ಟು? ಉತ್ತರ ಡಿ ಮೂರು ಅನುಪಾತ ಎರಡು. ಪ್ರಶ್ನೆ ಆರು, ಭಾರತ ದೇಶದ ರಾಷ್ಟ್ರೀಯ ಪಕ್ಷಿ ಯಾವುದು? ಉತ್ತರ ಸಿ ನವಿಲು. ಪ್ರಶ್ನೆ ಏಳು, ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಸೌರ ವಿದ್ಯುತ್ ಉತ್ಪಾದಿಸಲಾಗುತ್ತದೆ? ಉತ್ತರ ಎ ರಾಜಸ್ಥಾನ. ಪ್ರಶ್ನೆ ಎಂಟು, ಭಾರತದಲ್ಲಿ ಅತಿ ಹೆಚ್ಚು ಪವನಶಕ್ತಿ ಉತ್ಪಾದಿಸುವ ರಾಜ್ಯ ಯಾವುದು? ಉತ್ತರ ಬಿ ತಮಿಳುನಾಡು. ಪ್ರಶ್ನೆ ಒಂಬತ್ತು, ಭಾರತದಲ್ಲಿ ಪರಮಾಣು ಶಕ್ತಿ ನಿಯಂತ್ರಣ ಮಂಡಳಿ ಯಾವ ವರ್ಷ ಸ್ಥಾಪಿಸಲಾಯಿತು? ಉತ್ತರ ಸಿ ಹತ್ತೊಂಬತ್ತು ನೂರ ಎಂಬತ್ಮೂರು. ಪ್ರಶ್ನೆ ಹತ್ತು, ಭಾರತದ ಪರಮಾಣು ಶಕ್ತಿ ನಿಯಂತ್ರಣ ಮಂಡಳಿಯ ಪ್ರಧಾನ ಕಚೇರಿ ಎಲ್ಲಿದೆ? ಉತ್ತರ ಸಿ ಮುಂಬೈ. ಪ್ರಶ್ನೆ ಹನ್ನೊಂದು, ಪಂಚ ನದಿಗಳ ನಾಡು ಎಂದು ಕರೆಯಲ್ಪಡುವ ಭಾರತದ ರಾಜ್ಯ ಯಾವುದು? ಉತ್ತರ ಬಿ ಪಂಜಾಬ್. ಪ್ರಶ್ನೆ ಹನ್ನೆರಡು, ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ?
ಉತ್ತರ ಬಿ ಫೆಬ್ರವರಿ ಇಪ್ಪತ್ತೆಂಟು. ಪ್ರಶ್ನೆ ಹದಿಮೂರು, ಭಾರತದ ರಾಷ್ಟ್ರೀಯ ಆದಾಯವನ್ನು ಲೆಕ್ಕ ಹಾಕಿದ ಮೊದಲ ವ್ಯಕ್ತಿ ಯಾರು? ಉತ್ತರ ಬಿ ದಾದಾಬಾಯಿ ನವರೋಜಿ. ಪ್ರಶ್ನೆ ಹದಿನಾಲ್ಕು, ಭಾರತದ ಯಾವ ರಾಜ್ಯವನ್ನು ಹತ್ತಿಯ ಬಟ್ಟಲು ಎಂದು ಕರೆಯಲಾಗುತ್ತದೆ? ಉತ್ತರ ಬಿ ಆಂಧ್ರ ಪ್ರದೇಶ. ಪ್ರಶ್ನೆ ಹದಿನೈದು, ಪ್ರಪಂಚದ ಮೊಟ್ಟಮೊದಲ ಅಣುಬಾಂಬನ್ನು ಎಲ್ಲಿ ಹಾಕಲಾಯಿತು? ಉತ್ತರ ಸಿ ಹಿರೋಶಿಮಾ. ಪ್ರಶ್ನೆ ಹದಿನಾರು, ಸುನಾಮಿಗೆ ಮುಖ್ಯ ಕಾರಣವೇನು? ಉತ್ತರ ಬಿ ಸಮುದ್ರ ಮಟ್ಟದಲ್ಲಿ ಭೂಕಂಪ. ಪ್ರಶ್ನೆ ಹದಿನೇಳು, ಭಾರತದಲ್ಲಿ ಮೊಟ್ಟಮೊದಲ ಕನಿಷ್ಠ ವೇತನ ಕಾಯ್ದೆ ಯಾವ ವರ್ಷ ಅನುಮೋದಿಸಲಾಯಿತು? ಉತ್ತರ ಬಿ ಹತ್ತೊಂಬತ್ತು ನೂರ ನಲವತ್ತೆಂಟು. ಪ್ರಶ್ನೆ ಹದಿನೆಂಟು, ವಾಹನದ ಹೆಡ್ಲೈಟ್ಗಳಲ್ಲಿ ಯಾವ ರೀತಿಯ ದರ್ಪಣ ಬಳಸಲಾಗುತ್ತದೆ? ಉತ್ತರ ಬಿ ಪ್ಯಾರಾಬೋಲಿಕ್ ದರ್ಪಣ. ಪ್ರಶ್ನೆ ಹತ್ತೊಂಬತ್ತು, ಮಾನವನ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಉತ್ತರ ಬಿ ಎರಡು ನೂರ ಆರು. ಪ್ರಶ್ನೆ ಇಪ್ಪತ್ತು, ಸೂರ್ಯನಿಗೆ ಅತ್ಯಂತ ಹತ್ತಿರದಲ್ಲಿರುವ ಗ್ರಹ ಯಾವುದು? ಉತ್ತರ ಬಿ ಬುಧ ಗ್ರಹ. ಪ್ರಶ್ನೆ ಇಪ್ಪತ್ತೊಂದು, ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟು? ಉತ್ತರ ಸಿ ಅರವತ್ತೈದು ವರ್ಷ. ಪ್ರಶ್ನೆ ಇಪ್ಪತ್ತೆರಡು, ಭೂಮಿಯ ಮೇಲೆ ಒಟ್ಟು ಎಷ್ಟು ಖಂಡಗಳಿವೆ? ಉತ್ತರ ಬಿ ಏಳು. ಪ್ರಶ್ನೆ ಇಪ್ಪತ್ತ್ಮೂರು, ಭಾರತದಲ್ಲಿ ಅತಿ ಹೆಚ್ಚು ಇಳುವರಿ ನೀಡುವ ಆಹಾರ ಬೆಳೆ ಯಾವುದು? ಉತ್ತರ ಎ ಭತ್ತ. ಪ್ರಶ್ನೆ ಇಪ್ಪತ್ನಾಲ್ಕು, ಪ್ರಪಂಚದಲ್ಲಿರುವ ಅತಿ ದೊಡ್ಡ ಖಂಡ ಯಾವುದು? ಉತ್ತರ ಎ ಏಷ್ಯಾ. ಪ್ರಶ್ನೆ ಇಪ್ಪತ್ತೈದು, ಬಾಹ್ಯಾಕಾಶದಲ್ಲಿ ಕೃತಕ ಉಪಗ್ರಹವನ್ನು ನಿರ್ಮಿಸಿದ ಮೊದಲ ದೇಶ ಯಾವುದು?
ಉತ್ತರ ಬಿ ರಷ್ಯಾ. ಪ್ರಶ್ನೆ ಇಪ್ಪತ್ತಾರು, ಚಂದ್ರನ ಮೇಲೆ ಇಳಿದ ವಿಶ್ವದ ಮೊದಲ ವ್ಯಕ್ತಿ ಯಾರು? ಉತ್ತರ ಸಿ ನೀಲ್ ಆರ್ಮ್ ಸ್ಟ್ರಾಂಗ್. ಪ್ರಶ್ನೆ ಇಪ್ಪತ್ತೇಳು, ವಿಮಾನವನ್ನು ಕಂಡುಹಿಡಿದವರು ಯಾರು? ಉತ್ತರ ಬಿ ರೈಟ್ ಸಹೋದರರು. ಪ್ರಶ್ನೆ ಇಪ್ಪತ್ತೆಂಟು, ವಿಶ್ವದ ಅತಿ ದೊಡ್ಡ ದ್ವೀಪ ಯಾವುದು? ಉತ್ತರ ಸಿ ಗ್ರೀನ್ಲ್ಯಾಂಡ್. ಪ್ರಶ್ನೆ ಇಪ್ಪತ್ತೊಂಬತ್ತು, ವಿಶ್ವದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರ ಯಾವುದು? ಉತ್ತರ ಡಿ ಟೋಕಿಯೋ. ಪ್ರಶ್ನೆ ಮೂವತ್ತು, ಜಗತ್ತಿನ ಅತ್ಯಂತ ಚಿಕ್ಕ ಖಂಡ ಯಾವುದು? ಉತ್ತರ ಡಿ ಆಸ್ಟ್ರೇಲಿಯಾ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.